ಅವಾಗ ಚೆನ್ನಾಗೇ ಇದ್ದ.
ಒಕ್ತನಕ ಒಕ್ತನ ಕಲಿಬೇಕು, ಬುಂಡೆ ಬುಂಡೆ ತೂತ್ ಮಾಡ್ಬಿಡ್ತೀನಿ.
ಯೋ ಯೋ ನೀನ್ ತೂತ್ ಮಾಡ್ತೀಯ ಕಣ, ಅವಾಗ ಚೆನ್ನಾಗೇ ಇದ್ದು, ನಾನೇ ನೋಡಿವ್ನಿ.
ಹಾಂ ಹಾಂ ಹಾಂ. ಇವತ್ತಿನ ಲಾಕ್ಸ್ ಬೆಳಿಗ್ಗೆ ಆಯಿತು. ಇನ್ನು ಇವತ್ತು ಬೇಕಾದಷ್ಟು ಸಿಕ್ಕಾಪಟ್ಟೆ ಕೆಲಸಗಳಿವೆ. ಬೇಗ ಬೇಗ ಏನಪ್ಪ ಅಂತಂದರೆ ಮಾಮೂಲಿ ಮೊದಲು ಹಜಾರದ ಕಸ ಹೊಡಿಬೇಕು ನಾನು, ಯಾಕೆಂದರೆ ಇವಳು ಕಸ ಪಸ ಹೊಡೆದ್ಬಿಟ್ಟು ಕಸ ತಿಪ್ಪೆಗೆ ಸುರಿದ್ಬಿಟ್ಟು ಬರಬೇಕು. ಆಮೇಲೆ ಅಷ್ಟೊತ್ತಿಗೆ ನಾನು ಕಸ ಹೊಡೆದಿರ್ಬೇಕು. ಐಕ್ಳು ಇಷ್ಟೊತ್ತಿಗೆಲ್ಲ ಎದ್ಬಿಟ್ಟು ಪಯ್ಯ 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 ಅಂತ ಆರವು. ಇವತ್ತಿನ ಮಲ್ಗವೆ ತೋರ್ತೀನಿ ನೋಡಿ, ಇನ್ನು ಮಲ್ಗವೆ. ಇನ್ನು ಲೈಟು ಇದೊಂದು ಸ್ವಿಚ್ಚು ಎದ್ಬಿಟ್ರೆ ನಾನು ನನ್ನ ವಾಯ್ಸ್ ಕೇಳಿದ್ರೆ ನೋಡಮ್ಮ. ಮಲ್ಗವ್ರೆ. ಎದ್ಬಿಟ್ಟ ಒಬ್ಬ, ಎದ್ಬಿಟ್ಟ ಒಬ್ಬ ಒಬ್ಬ ಎದ್ಬಿಟ್ಟ. ಎದ್ಲೇ
ಅವ ಇದನ್ನು ತೋರಕ್ ಹೋಗಿದೆಯಲ್ಲಪ್ಪ ಕಸ ಒಪ್ಸು.
ಒತ್ಕೊ ಹೋಗು. ಇಷ್ಟಪ್ಪನ ಕಸ ಒತ್ಕೊಳಕ್ಕೈಕಿಲ್ವಾ? ಹಾಂ, ಇಲ್ಲಿ ಇಷ್ಟಪ್ಪ.
ಹ್ಞೂ, ಇಷ್ಟಪ್ಪ ಅದೇ ಒತ್ತು ಹೋಗಿ ಬರೋದು ನೋಡ್ತೀನಿ.
ಹಾಂ, ಈ ಈ ಬೋಸಿ ಎಲ್ಲ ಐವತ್ತು ಬೋಸಿ ಎಷ್ಟು ಇವಳು ತಿಂದಿರೋದು ಊಟ ತವಿಂದ, ಐವತ್ತು ಬೋಸಿ ಎಷ್ಟು ಊಟ ತಿಂದವಳೆ.
ಓದ್ಕೊ.
ಇಷ್ಟೇ ಇಷ್ಟಪ್ಪ ಒಂದು ಬೋಸಿ ಎತ್ಕೊಳಕ್ಕಾಯ್ಕಿಲ್ಲ ಅಂತಾಳೆ. ಹಾಂ
ಆ ಎಮ್ಮೆ ತಪ್ಪಕಂತಪ್ಪ.
ಹಾಂ, ಎಮ್ಮೆ ತಪ್ಪೆಕಂತಪ್ಪ, ಎಮ್ಮೆ ತಪ್ಪೆಕಂತಪ್ಪ. ಹಾಂ, ಇನ್ನೂ ಕಾಪಿ ಕಾಯಿಸ್ಕೊಟ್ಟಿಲ್ಲ. ಟೈಮ್ ಎಷ್ಟು ಗೊತ್ತಾ? ಆರು ಮುಕ್ಕಾಲು ಆಯ್ತದೆ. ಇನ್ನೇನು ಏಳು ಗಂಟೆಗೆ ನಾಷ್ಟವ ನಮ್ಮ ಬಟ್ಟಿಲೆಲ್ಲ ಮೊದಲು ಎಂಟು ಗಂಟೆಗೆಲ್ಲ ಮಾಡ್ತಿದ್ದೋ, ಈಗ ಹತ್ತು ಗಂಟೆಗೆ ಮಾಡ್ಕೊಡ್ತಾಳೆ ಬಟ್ಟಿ ಇವಳು.
ಏಳು ಗಂಟೆ ಕಾಯಿಸ್ಕೊಡ್ತೀನಿ. ಹಾಂ, ಅಯ್ಯೋ ಒಂಬತ್ತು ಗಂಟೆಗೆಲ್ಲ ತಿಂತೀಯಲ್ಲೋ ನಿನ್ನ.
ಹಾಂ ಹಾಂ, ಒಂಬತ್ತು ಗಂಟೆಗೆ.
ಏ
ಅದು ಹುಷಾರಿಲ್ಲ, ನನಗೆ ಹುಷಾರಿಲ್ವಲ್ಲ ರೆಗ್ಯುಲರಾಗಿ ಈಗ ಅಷ್ಟಿನಿಂದ ಅದಕ್ಕೆ ಒತ್ತಂತೆಯ ಅದೊಂದಿಷ್ಟಪ್ಪ ಅನ್ನ. ಇವತ್ತು ಎಲ್ಲೆಲ್ಲೋ ಕಾರ್ಯಕ್ರಮಗಳವೆ ಹೋಯ್ತೀನಿ, ಅದು ನ್ಯಾಯವಾಗಿ ಮಾಡ್ಕೊ ತಿಂದವೋ ತಿನ್ನೋದೇ ಇಲ್ವೋ.
ರೇ ಮುದ್ದೆ ಮುದ್ದೆ ತಿನ್ನೋಕಿಲ್ವ ರೀ? ಮುದ್ದೆ ಮಾಡಿಕಿಲ್ವಾ?
ಮುದ್ದೆನೋ ಅಯ್ಯೋ ಮುದ್ದೆ ಮಾಡಿಕೊಡ್ತಾಳೆ. ಹಾಂ
ಬೆಳಿಗ್ಗೆ ಸಾಯಂಕಾಲ ಎರಡು ಟೈಮು ಮಾಡ್ತಾನಲ್ಲ ಮುದ್ದೆಯ.
ಹ್ಞೂ ಮಾಡಬೇಕು.
ಹ್ಞೂ ಮತ್ತೆ
ಏನು ನಿಮ್ಮ ಟೀಯಿಂದ ಏನಾರ ಉತ್ಕೊಬಂದು ಏನಾರ ಮಾಡ್ಕೊಡ್ತದೆಯಾ?
ಮತ್ತೆ ಮಾಡಿಕ್ತೀನಿ.
ನಾನು ಸಾಲ್ವ ಸೋಲ್ವ ಎಲ್ಲ ತಗೊಬಂದು ನಾನಲ್ವ ಮಾಡ್ತಾರನೋ?
ಏ
ಹಾಂ, ನಾನಲ್ವ ಅಂತ ಮಾಡ್ತಾರನೋ? ಹಾಂ, ಅಕ್ಕಿ ಬೆಳೆಕಾಳು ತವಿಂದ ತರಕಾರಿ ತವಿಂದ ಎರಡೆರಡು ಕೆ ಜಿ ನಾಲ್ಕು ನಾಲ್ಕು ಕೆ ಜಿ ಅಂತ ಎಳ್ಕೊಬತ್ತೀನಿ.
ಇಲ್ಲಿ ಬಾಯಿ ಕಸ ಒರ್ಸು ಬಾಯಿ.
ಹಾಂ, ನೇರ್ಲ ಓಲ ಕಸ ಅಂತ ಒರೆಸ್ಲಾ ಅಲ್ಲಿ ಹೋಗೋ.
ಒಯ್ದೆ ಈಗ ಎದ್ದದೆ,
ಹಿಡ್ಕೊ ಆಯಿತು ಮೊಬೈಲ ಹಿಂಗೆ ಕಸ ಒರೆಸ್ತೀನಿ. ಐವತ್ತು ಅರವತ್ತು ಎಪ್ಪತ್ತು ಸಾವಿರ ರೂಪಾಯಿ ಏಮಕ್ಕೆ ಸರಿಯಾಗಿ. ಹಾಂ, ಹಂಗೆ ಹಿಡ್ಕೊ ಹಂಗೆ. ಹಾಂ ಹಂಗೆ. ಹಾಂ, ಈಗ ರೂಟಿಗೆ ಬಂದೆ ನೋಡು ಲೋಪರು. ಹಾಂ, ಹಂಗೆ ಹಿಡ್ಕೊ
ಈಗ ಎದ್ದದೆ ಅದು.
ಹಿಡ್ಕೊ. ಹಾಂ, ಈಗ ಸುರಿದ್ಬಿಟ್ಟು ಆಯ್ತದೆ, ಅರ್ಧ ಗಂಟೆ ಮುಕ್ಕಾಲು ಗಂಟೆ ಆಯ್ತದೆ ಸುರಿದ್ಬಿಟ್ಟು.
ಆ ಇಲ್ಲಿ ಏನು ಹತ್ರಾಗಿದ್ದದ?
ಹಾಂ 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 ಹಾಂ, ಸಿಂಗವ್ವ ಚೆನ್ನವ್ವ ಕುಂಡಕ್ಕ ಪಂಡಕ್ಕ ಅಂತ ಏಕ.
ಏನು ಒಂದು ಕಿಲೋಮೀಟ್ರ್ ನೋಡ್ಕೋಗ್ಬೇಕು. ನಾನು ಯಾರ ಮನೆ ತಕ ಹೋಯ್ಕಿಲ್ಲ.
ಹಾಂ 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 ಹಾಂ, ಅದೇ ಹೇಳ್ತಾ ಇರೋದು.
ಇಲ್ಲಿ ಕಸ ಒರ್ಸು ಹೋದ್ರೆ ಅಲ್ಲಿ ಸ್ವಲ್ಪ ಮಾತಾಡ್ಕೊಬತ್ತೀನಿ, ಇನ್ನೆಲ್ಲೂ ಹೋಯ್ಕಿಲ್ಲ ಕಣ. ಏ ಅಲ್ಲೂ ನಿಂತ್ಕೊಳಿಕಿಲ್ಲ.
ಸುರಿದು ಬಿಟ್ಟು ಬರ್ತಾ ಇರ್ಬೇಕು, ಅಟ್ಟಿಗೆ ಮೇಯ ನಾನು ನೋಡ್ತಾ ಇರ್ಬೇಕು.
ಹ್ಞೂ ಬರ್ತೀನಿ ಅಲ್ಲೇ. ಈಗ ಕೂತಿರಿ ನಿಂತಿದ್ರೆ ವಾ ಇದ್ಯಾಕಮ್ಮ ಅಂತ ಮಾತಾಡ್ಸಿಕ್ಕಿಲ್ವಾ?
ಹಾಂ, ಹ್ಞೂ ಮಾತಾಡ್ಸಿದ್ರೆ ಹ್ಞೂ ಎರಡು ಮಾತು ಆಡ್ಬಿಟ್ಟು ಹೊಂಟು ಬರ್ಬೇಕು.
ಹ್ಞೂ ಅಷ್ಟೇ ನಾವೇ ಏನು ಅಲ್ಲೇ ನಿಂತ್ಕೊಂಡವ.
ಹಾಂ ಹಾಂ, ಒಂದು ಮಾತು ಎರಡು ಮಾತು.
ಇಲ್ಲಿ ಅಲ್ಲಿ ಗಂಟ ನಡ್ಕೋಗಿದ್ ಬರೋದೇ ಆಯ್ತದೆ, ನಿಂತ್ಕೊಳಕ್ ಬೇರೆ ಟೈಮ್ ಹಾಂ ಹ್ಞೂ
ಅಯ್ಯೋ ಏನ ನಾಲ್ಕು ಕಿಲೋಮೀಟ್ರ್ ಅದೇ, ನಾಲ್ಕು ಕಿಲೋಮೀಟ್ರ್ ಅದೇ ಕಣ ಹೋಗು. ಹಾಂ ಹಾಂ ತಳ. ಹಾಂ, ನಾಲ್ಕು ಕಿಲೋಮೀಟ್ರ್ ಇರುವಂಗೆ ಹೇಳೋದು.
ಹ್ಞೂ
ಕಟ್ ಮಾಡೋಣ.
ಸುಮ್ಮನಿರಲ್ಲ ಹಂಗೆ. ಈಗ ಇನ್ನೂ ಕಸ ಹೊಡಿಕಿಲ್ಲ ನಾನು, ತಡ್ಲ ಕೈ ತೊಳ್ಕೊತೀನಿ. ಇದು ಕಾಣ್ತದ ನಾನು ನೀಟಾಗಿ. ಇದು ಹಳೆ ಕೈ ಮನೆ ಕೈ ತೊಳ್ಕೊಳ್ಳೋದು. ಹಳೆ ಕೈ ಆಗಿದ್ರೆ ಮನೆ ಕೈ ತೊಳ್ಕೊಳ್ಳೋದು. ಹಾ, ಕಾಣ್ತದ ಹೇಳ್ಬೇಕಾ? ಏ ನಮ್ಮ ಮಟ್ಟಿಗೆ ಮದುವೆ ಪ್ರಿಂಟು ಬಂದಿರೋ ಮದುವೆವು, ಗುರು ಪ್ರವೇಶದವು, ದೇವರು ದೇವ್ರ ಕಾರ್ಯಕ್ರಮದವು, ಇನ್ನೂ ಇಷ್ಟು ಅಲ್ಲಿ ಹೊಸ್ಮನೆ ತಾವವೆ. ಎಲ್ಲೋ ಒಂದು ಒಂದು ಹತ್ತರಲ್ಲಿ ಒಂದು ಅಟೆಂಡ್ ಮಾಡ್ಬೋದೇನೋ ಇವತ್ತೊಂದದೆ. ಹಂಗೆ ಏನು ಮಾಡಿರಿ ಎಲ್ಲದಕ್ಕೂ ಎಲ್ಲಿ ನಾವು ಬರೀ ಆಸ್ಪತ್ರೆಗೆ ಆಸ್ಪತ್ರೆ ಹಿಂಗೆ ಓಡಾಡೋದೇ ಆಗದೆ.
ಬರೀ ಮಂಡ್ಯಕ್ಕೆ ಹೋಗಿದ್ದು ಬರ್ತೀನಿ ಅಂತಂದರೆ ಮುಯ್ಯಿ ಪೈಯಿ ಸೇರ್ಕೊಂಡು ಪೆಟ್ರೋಲು ಐನೂರು ಮುನ್ನೂರು ರೂಪಾಯಿ ಬೇಕು.
ಚಟಿಯ ಎಲ್ಲಿ ಬೇಕೋ ಅಲ್ಲೇಯ ಬಿಚಾಕೋದು ಎಸೆಯೋದು, ಬಿಚಾಕೋದು ಎಸೆಯೋದು, ತೆಗೆದು ಹಂಗೆ ಮಕ್ಕದ ಮೇಲೆ ಎಸ್ದು ಬಿಡ್ಬೇಕು.
ಕಾಪಿ ನೀರು ಕುಡಿಯೋದು, ಗ್ಲಾಸ್ ಎಲ್ಲಿ ಬೇಕಲ್ಲೇ ಎಸ್ದು ಬಿಡೋದು.
ಕುಡಿಯೋದು ನೀರು ಕುಡಿಯೋದು ಎಲ್ಲಿ ಬೇಕಲ್ಲೇ ಎಸ್ದು ಬಿಡೋದು, ನೀರು ಕುಡಿಯೋದು ಅಲ್ಲೇ ಎಲ್ಲಿ ಬೇಕು ಎಸ್ದು ಬಿಡೋದು. ಹಿಂಗೆ ಏನಾ ಎತ್ತಿ ಮಡ್ಗಮ್ಮ ನಿಕ್ಕಿಲ್ಲ, ಒಡ್ದು ಹಾಕ್ಬಿಡ್ಬೇಕು ಅನ್ನಿಸ್ತದೆ ಹಂಗೆ ಒಡ್ದೆ. ಹಾ, ಕುಡಿಸ್ತೀನಿ ಇದರಲ್ಲೇ ಕಾಫಿಯೇ ಈಗ ನಿಮಗೆ. ಹಾ, ಬ್ಯಾಟ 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 ಬ್ಯಾಟ್ ತಗೊಂಡು ಹೊಡೆದು ಹಾಕ್ಬಿಡ್ಬೇಕು ನಿಮಗೆ. ಬತ್ತಾನೆ ಬತ್ತಾನೆ, ಮಳ್ಳ ಮಳ್ಳ ಮಳ್ಳ, ಬಾ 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 ಮಾಡ್ದೆ ನಿನಗೆ. ಹಾ, ಬಾ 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 ನಿನಗೆ ತೆಗಡೆ. ಹಾ, ಅಲ್ಲ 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 ಅನ್ನಿಸ್ತೀನಿ ಈಗ ನಿನ್ನ ನಿನ್ನ. ಹಾ, ಮಲಗಿದ ಎಷ್ಟೊತ್ತು ಇಲ್ಲಿ ಆಲೆಯ ಲೋಪರ್ ಬಿಡಿಯಕ್ಲ ಯಾವಂದಾಗಿಂದ ಕಿತ್ತಾಕ್ತಾನೋ ನಿಮ್ಗೆ ದಡ್ಡಿಯ ತಕ್ಕಂದಿ ಸುದ್ದವ ಮಾಡಿ ಹಾಕ್ಬಿಡ್ತೀನಿ ಅಲ್ಲ. ಆಲೆ ಏರ್ಫೋನ್ದ ಯಾವನ ಕಿತ್ತಾಕನೋ ಇದ ಒಂದ ಅಣ್ಣ ಅನ್ನಿಸ್ತೀನಿ. ಮಳ್ಳ ಮಳ್ಳ ನೀನು, ಮಳ್ಳ ನೀನು, ಏನ್ ಏನು ಮಾಡದೇ ಇಲ್ವೇನೋ ಅನ್ನುವಂಗೆ ಹೇಳೋದು ಅವನ ಮೇಲೆ ಎಲ್ಲನೇ. ಹಾ,
ಅಷ್ಟೊತ್ತಿಗೆ ಎದ್ದು ಕಸ ಪಸ ಹೊಡಿಯಮ್ಮ, ಮನೆ ಅಚ್ಚುಕಟ್ಟಾಗಿ ಇಟ್ಕೊಳ್ಳಮ್ಮ ಅಂತ ಅನ್ನಿಕ್ಕೆಲ್ಲ ಹೇಳೋದೇ ಎಷ್ಟೊತ್ತಾಯ್ತದ ಗೊತ್ತಾ?
ಆಯ್ತಾ ನಿದ್ದೆ? ನಾವ್ ಆಲೆ ಕಾಪಿ ಕುಡ್ದಾಯ್ತು. ನಿಂಗಿಲ್ಲ ಮೊದ್ಲೇ ಎದಳುವೆ, ನೀನ್ ಯಾಕೆ ಮನೆ ಕಬಿಟ್ಟೆ? ನೀವ್ ಮೊದ್ಲೇ ಎದಳಿದ್ರೆ ನಿನ್ಗೂ ಕಾಪಿ ಕೊಡವು. ನಾವ್ ಆಲೆ ಕುಡ್ದಾಯ್ತು ಕಾಪಿಯ.
ಕರುಗಳಿಗೆ ಕಾಫಿ ಜೊತೆಗೆ ರಸ್ಕು ಬಿಸ್ಕೆಟು ಇರಲೇಬೇಕು, ಇಲ್ಲ ಅಂತಂದ್ರೆ ಕಯ್ಯೋ ಪಯ್ಯೋ ಅಂತ ಅಳ್ತಾ ಇರ್ತವೆ.
ಹಾ, ಹಾಂ, ಹಿಂಗೆ ನಮ್ಮ ಕೆಲಸಗಳು ಸರಿಯಾಗಿದೆ. ನಮ್ಮ ಹಳ್ಳಿ ಕಡೆ ಕೆಲಸಗಳು ಈ ಥರ ಇರ್ತವೆ. ಇದಾದಮೇಲೆ ಹೊಲ್ದ ಕಡೆ ಹೋಗ್ಬೇಕು, ಹೊಲ್ದ ಕಡೆ ನೋಡ್ಕೊಬರ್ಬೇಕು. ಅದ್ರ ಮಧ್ಯದಲ್ಲಿ ಇನ್ನು ಮದುವೆ, ಗೃಹ ಪ್ರವೇಶ ಅಂತ ಏನಾರ ಕಾರ್ಡ್ಗಳು ಬಂದಿದ್ರೆ ಕೆಲವೊಂದು ಇಂಪಾರ್ಟೆಂಟು ರಿಲೇಷನ್ ಅವರು ಇವರು ಅಂತ ಅವು ಅಟೆಂಡ್ ಮಾಡಬೇಕು. ಈಗ ಅವಳು ಬಂದು ಕಾಫಿ ಕಾಯಿಸಿ ಕೊಟ್ಮೇಲೆ, ಆಮೇಕೆ ಅಡುಗೆ ಮಾಡಿದ್ಮೇಲೆ, ಆಮೇಕೆ ಅಷ್ಟ್ರ ಮಧ್ಯೆ ಹೊಲ್ತಕ್ಕೆ ಹೋಗಿದ್ದು ಬರಬೇಕು. ಬೆಳೆ ಏನು ಮಾಡಿರಿ? ಸೌತೆಕಾಯಿ ಅದೇ ಇನ್ನು ನೀರು ಮಾಡಿದ್ದು ನೋಡಬೇಕು. ಇನ್ನೊಂದು ಕುಯ್ಲು ಆಯ್ತವೆ, ಕೀಳ್ಬೇಕು. ಇನ್ನೊಂದು ಕುಯ್ಲು ಕಿತ್ತರೆ ಸೌತೆಕಾಯಿ ಮುಗೀತು, ಬೇರೆ ಬೆಳೆ ಮಾಡಬೇಕು.
ಈಗ ಐವತ್ತು ಸಾವಿರ ಬಂಡವಾಳ ಹಾಕಿದೆ ಸೌತೆ ಬೆಳೆಗೆ, ಅದರಲ್ಲಿ ಆದದ್ದೇ ಇಪ್ಪತ್ತು ಸಾವಿರ, ಇನ್ನು ಮೂವತ್ತು ಸಾವಿರ ಹೋಯ್ತು. ಈಗ ಅದೇ ಬೆಟ್ಟಿಗೆ ಟೊಮೊಟೊ ನೆಡುಮ ಅಂತೀವ್ನಿ, ಆಳು ಇಲ್ಲ.
ಅದು ಹೆಂಗೆ ಹಿಡಿತದೋ ನಂಗೆ ಗೊತ್ತಿಲ್ಲ. ಒಟ್ನಲ್ಲಿ ನಾನು ಕಾಣ್ತಾ ಕಾಣಿಸ್ತಾ ಇಲ್ವೋ, ಒಟ್ನಲ್ಲಿ ಅವನ ಕೈಲೇ ಕಿಸು ಕಿಸು ಕೈಲಿ ಕೊಟ್ಟೇನಿ ಕ್ಯಾ ಮೊಬೈಲ.
ಮಳೆಗಾಲ ಏನಾರ ಜೋರಾಗಿ ಸ್ಟಾರ್ಟ್ ಆಯಿತು ಅಂತಂದರೆ ಹೆಂಗೆ ಮಾಡೋದೋ ಏನೋ ಒಂದು ಕಾಣೆ. ಅಷ್ಟಿನಿಂದ ಮಳೆನೂ ಊದಿಲ್ಲ, ನಮಗಂತೂ ಮಳೆನೇ ಇಲ್ಲ. ಇನ್ನೇನು ಇರೋ ಕಬ್ಬ ಕಡಿಸ್ಬಿಟ್ಟು ಹೋದಾಗೆ ರೋಟ್ರಿ ಹೊಡಿ ಸುಟ್ಬಿಡ್ಬೇಕು.
ಈಗ ಬತ್ತಾಳೆ ಹಳೆ ಒಲೆಗೆ, ಹಳೆ ಒಲೆಗೆ ಒಂದು ಇಷ್ಟೇ ಇಷ್ಟ ಸೌದೆ ಕಟ್ಕಂದು ಹೊತ್ಕಂದು ಬತ್ತಾಳೆ ಹಿಂಗೆ. ಅದು ಅರ್ಧ ಗಂಟೆ ಆಯ್ತದೆ ಈಗ ಕಸ ಸುರಿದ್ಬಿಟ್ಟು ಹೇಳ್ತಿ. ಕೋಳಿಯ ಪಳಿಯ ನಂಗೆ ಗೊತ್ತಿಲ್ವಾ ಇಕ್ಕೊಂಡು ಹೋಗೋದು? ಏನು ಅಲ್ಲೆಲ್ಲ ಏನು ಸ್ನಾನ ಮಾಡ್ಕಂದೆ ಬಿಡೋದಾರ, ಏನು ದಿನ ಉಯ್ಕಂದಾರ ಸ್ನಾನ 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 ಅನ್ಕಂದೆ.
ದೇವಸ್ಥಾನ ತಕ ಹೋದ್ಮೇಲೆ ದಿನ ಉಯ್ಕೊಂಡು ಹೋಗ್ಬೇಕು.
ಹಾಂ, ನೆನ್ನೆ ತಾನೇ ಉಯ್ಕಂದೇನು, ತಿರ್ಗಾಲೆ ಉಯ್ಕಂದಾರ.
ನಿನ್ನೆ ಮೊನ್ನೆ ಉಯ್ಕೊಂಡು.
ಓಯ್ ಹೋಗಿ ಕಾಪಿಯ ಕಾಯ್ಸೋ, ತರ್ ತರ್ಲೆ ಥರ ಆಡ್ಬೇಡ, ಪಟ ಪಟ್ನೆ ಪಟ ಪಟ್ನೆ ನನಗೆ ಅಲ್ಲಿ ಹೊಟ್ಟೆ ಸೀತದೆ. ಹಾಂ, ಆಡ್ತಾಳೆ ಇವಳಂದ.
ಮಾಡು ನೀನು ವಿಡಿಯೋ ಕಟ್ ಮಾಡು ಅಂದೆ.
ಹಾಂ, ಇನ್ನಂಗೆ ಹೊಟ್ಟೆಲಿ ಜಗಳಾಡೋದು ಕಿತ್ತಾಡೋದು. ಹಾಂ,
ಕಿತ್ತಾಡ್ತಾ ನಿನ್ನ ಜೊತೆಲಿ.
ಅಲ್ಲಿ ಅದೇನೇನು ಕೊಳಿತದವ ಇದ್ರೊಳಗೆ, ಅದು ದೊಡ್ಡ ಬೀರೊಳಗೆ.
ಓ ಏನು ಕೊಳಿತಿಲ್ಲ, ನಿನ್ನೆ ನೀ ತಂದಿರೋ ಸಪೋಟ ಹಣ್ಣು, ಟಮಟೆ ಹಣ್ಣು.
ಹಾಂ, ಅದೇ ತೆಗ್ದಾಗ್ಲೇ ಗಮ್ಮಂತ ಇಲ್ವಾ ಅವತ್ತೆ ಇದೆಲ್ಲ ನೀನು ಎಲ್ಲ ಕೊಳ್ತೋಗಿರೋ ಟೊಮೊಟೊ ಎಲ್ಲ ಮಡ್ಬಿಟ್ಟು ಹೋಗಿದ್ದಲ್ಲ, ನೋಡ್ಲಿಲ್ವಾ ನಾನು?
ಆ ಅವು ಮೂರ್ ದಿನದ ಮೇಲೆ ಕೊಳ್ತದ್ರೆ ನಾನೇನ್ ಮಾಡನೆ?
ಆ ಮೂರ್ ದಿನದ ಮೇಲೆ ಎಲ್ಲೇ ನೀನು ಓದ್ದಿನ್ವೇ ನೋಡ್ದೆ, ಎಲ್ಲ ಭೂಷಣ ಬಂದಂಗಾಗಿದ್ದು ಆಲೆಯ ಎತ್ತಾಕ್ಬಿಟ್ಟು ಹೋಗಮ್ಮ ಕೊಳ್ತೋಯ್ತವೆ ಅನ್ನೋ ಜ್ಞಾನ ಇಲ್ಲ ಏನಿಲ್ಲ.
ಹ್ಮ್ ಆವಾಗ ಚೆನ್ನಾಗೇ ಆಯ್ತು.
ವಾಗ್ತಾನ ವಾಗ್ತಾನ ಕಲಿಬೇಕು, ಬುಂಡೆ ಬುಂಡೆ ತೂತ್ ಮಾಡ್ಬಿಡ್ತೀನಿ.
ಯೋ ಯೋ ನೀನ್ ತೂತ್ ಮಾಡ್ತೀಯ ಕಣ, ಅವಾಗ ಚೆನ್ನಾಗೇ ಆಯ್ತು, ನಾನೇ ನೋಡಿವ್ನಿ ಟೊಮೊಟೊವ.
ಹಾ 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 ನೋಡ್ತಿದೆ ತೋಡ್ತಿದೆ, ಏನದು ಒಂದ್ ದಿನಕ್ಕೆ ಕೊಳ್ತೋಗ್ಬಿಡ್ತವೆ.
ಏನ್ ಇವು? ಹ್ಞೂ, ಅವ್ ಹಂಗೆಯ.
ಹಾ, ಆಡೋದು ಬರೀ ಮಾತು, ಬರೀ ಮಾತ್ನಾಳೆ ಬ್ಯಾಳೆ ಸರ್ದಾಳೆ ಅಂತಲೇ ನಾಗ ಹೇಳ್ತಾರಲ್ಲ ಹಂಗೆ.
ನೀನ್ ಬರೀ ಮಾತು.
ಹಾ
ಹ್ಮ್, ನಿಂಗೆ ಹೇಳ್ಕೊ ಮಾತ ಹೇಳಿ ನೀನು.
ಹಾ ಹಾ ದಬಾಕು ಕೆಲಸ ದಬಾಕು ಮೊದಲು, ಬರೀ ಮಾತು. ಅದ್ಯಾವ್ದೋ ಹಾಳ್ಗೇರಿ ಧಾರಾವಾಹಿಗಳು, ಹಾಳ್ಗೇರಿ ಧಾರಾವಾಹಿಗಳು ನೋಡೋದು ಮಾ ಆ ಥರ ಆದ್ರೆ ಸಾಕು.
ಹ್ಮ್, ನೀನ್ ನೀನ್ ಯಾಕೆ ವಿಡಿಯೋ ಮಾಡಿ ವಿಡಿಯೋ ಮಾಡಿ ಯಾಕೆ ನೀನ್ ವಿಡಿಯೋ ಮಾಡಿ?
ಇನ್ನು ಹತ್ತು ಗಂಟೆ ಗಂಟ. ಹಾಂ, ನಿಮ್ಮಂಗೆ ನಾನು ಯಾವತ್ತರ ಟಿ ವಿ ನೋಡೋಣ, ಟಿ ವಿಯ ಆ ಟಿ ವಿ ರೀಚಾರ್ಜೇ ಮಾಡ್ಸಿಕ್ಕಿಲ್ಲ.
ಅಯ್ಯೋ ನ್ಯೂಸ್ ಹಾಕ ಕುತ್ಕತಿ. ಅಯ್ಯೋ ನ್ಯೂಸ್ ಹಾಕ ಕುತ್ಕತಿ.
ಅಯ್ಯೋ ನ್ಯೂಸ ನೋಡ್ತೀನಿ, ದೇಶ ದೇಶ ಏನಾಯ್ತದೆ ಅಂತ ನೋಡ್ತೀನಿ ನಾನು.
ಅಯ್ಯೋ ಅದು ಹಂಗೆಯ ಧಾರಾವಾಹಿ ನೋಡಿ ಕಣ್ಣು.
ಹಾಂ ಹಾಂ, ಅಯ್ಯೋ ಇದು ಇಟ್ಟು ಇಟ್ಟೊಳಿಕ್ ಹೋದದ ಇಟ್ಟಿಕಂದೆ ತಿಂತಿದ್ಯಲ್ಲ ಅರ್ಧ ಗಂಟೆ, ಅರ್ಧ ಗಂಟೆ ಆದ್ರೂ ತಿಂದಾಯ್ಕಿಲ್ಲ, ಅರ್ಧ ಗಂಟೆ ಆದ್ರೂ ಇಲ್ಲಿ ಅನ್ನ ಕಲಿಸ್ತಾ ಇರೋದು, ಕಣ್ಣು ಹಿಂಗೆ ಟಿ ವಿ ನೋಡ್ತಾ ಇರೋದು, ಆ ಅನ್ನ ತಿಂದಾಯ್ಕಿಲ್ಲ ಅರ್ಧ ಗಂಟೆ ಆದ್ರೂ ಅನ್ನ ತಿಂದಾಯ್ಕಿಲ್ಲ, ಹಂಗೆ ನೋಡ್ತಾ ಕೂತಿರ್ತಿದ್ದಿ ಕಣ.
ಹ್ಮ್, ನಂಗೆ ಕಾಟನ್ ನಾನು ಹಂಗೆ ನೋಡೋದು.
ಹಾಂ, ನನ್ಗೆ ಹೇಳ್ತಾಳೆ ಹಂಗೆ ನೋಡೋದು ಹಿಂಗೆ ನೋಡೋದು ಅಂತಂದ್ರೆ, ಹಾಂ ಹಂಗೆ ಅಂತೆ ನೋಡೋದು ಹಂಗೆಯ.
ನಾನು ನ್ಯೂಸ್ನೇ ನೋಡ್ತೀನಿ, ನ್ಯೂಸ್ ನೋಡಿದ್ದೀನಿ ನಾನು.
ಹಾಂ.
ನಾನು ಧಾರಾವಾಹಿನೇ ನೋಡ್ತೇನೆ.
ಏನೋ ಒಂದ್ ಗಳಿಗೆ ನೋಡ್ಬೇಕು, ಯಾವ ಬೆಳೆದಾರವಯ್ಯ.
ಇಲ್ಲ, ನಾನು ಅದರಿಂದ ಸಣ್ಣ ಗಂಟೆ ನೋಡ್ತೇನೆ.
ಹಾ, ರೀಚಾರ್ಜ್ ಮಾಡ್ಸೋರಲ್ವ, ರೀಚಾರ್ಜ್ ಮಾಡ್ಸಿಕ್ಕಿಲ್ಲ ಆಮೇಕೆ. ಹಾ, ನೀನು ಹಂಗಾಡೋದಾದ್ರೆ ಓ ರೆಡಿ ಮಾಡಿಸ್ಕೊಡ್ತೀನಿ.
ನನಗೇನೋ ಫೋನ್ ರೆಡಿ ಮಾಡಿಸ್ಕೊಡು.
ನೀನು ಹೇಗೆ ಉಳಿಸ್ಕೊಂಡಿದೀಯಲ್ಲ, ಏಳು ಫೋನ್ ಏಳು ಫೋನ್ ಹೊಡೆದಾಕಂದಿರೋದು.
ಆ ಇಲ್ಲ, ಆ ಅದಕ್ಕೆ ಐನೂರು ರೂಪಾಯಿ ಏನೋ ಅಂತೆ ಅಷ್ಟೇ ಆಗೋದು.
ಹಾ, ಯಾವ ಐನೂರೆಲ್ಲ ನಾಲ್ಕಣಿನೂ ಖರ್ಚು ಮಾಡಿಕ್ಕಿಲ್ಲ ಇಮೇಲೆ, ತಿಳ್ಕೊಬಿಡು. ನಾಲ್ಕಣಿನೂ ಬೇಕಾದ್ರೆ ಹೋಗಿ ನೀವು ಅಪ್ಪನ ತಾವು ತೆಗಿಸ್ಕೊಬ.
ಹ್ಞೂ, ಕಾಯ್ಕೊ ಕೂತ್ಕೊ.
ನಾನಂತೂ ನಾನು ಒಂದು ರೂಪಾಯಿನೂ ಖರ್ಚು ಮಾಡಿಕ್ಕಿಲ್ಲ ಮೊಬೈಲ್ಗೆ.
ಹ್ಞೂ.
ಹಾಂ ಹಾಂ, ಏಳು ಮೊಬೈಲ್ ತಗೊಂಡಿರೋದು, ಏಳು ಮೊಬೈಲ್ ಹೊಡೆದಾಕಂದವಳೆ. ತಿರ್ಗಾ ರೆಡಿ ಬೇರೆ ಮಾಡಿಸ್ಕೊಟ್ಬೇಕಂತೆ. ಅಲ್ಲಿ ಬಿಸಿಲಲ್ಲಿ ಹೆಂಗಸರೆಲ್ಲ ಹೋಗಿ ಗೇದಿ ಒಣಗಿ ನೂರು ನಾನ್ ಒಂದು ಮುನ್ನೂರು ನಾನ್ನೂರು ರೂಪಾಯಿ ತರಕ್ಕೆ ಒಣಗ್ತಾರಲ್ಲ ಒತ್ತರಿನ ಸಂದೇನ, ಹಂಗೆ ಒಣಗಿಸಿದ್ರೆ ಗೊತ್ತಾಯ್ತದೆ ದುಡ್ಡಿನ ಬೆಲೆ ನಿನಗೆ.
ಅಯ್ಯೋ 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 ಅಯ್ಯೋ.
ಹಾಂ, ಹಂಗೆ ಒಣಗಿಸಿದ್ರೆ ಮೊಬೈಲ ಹೆಂಗೆ ಸೇಫ್ಟಿಯಾಗಿ ಮಡಿಕೋಬೇಕು ಅಂತ.
ಹ್ಞೂ. ಲೇ, ಹಿಂಗೆ ಹಿಡ್ಕೊಂಡಿದ್ದೆ, ಬಿಟ್ಬಿಟ್ಟೆ ಕಣೋ ನಾನು.
ಹ್ಞೂ, ದುರಂಕಾರ ದುರಂಕಾರ ಏನು ಎಲ್ಲ ಹೊಡೆದಾಕಬಿಡ್ತಾರೆ, ಎಲ್ಲ ಹೊಡೆದಾಕಬಿಡ್ತಾರೆ ಮೊಬೈಲ.
ಹ್ಞೂ.
ನಾನು ಹೆಂಗೆ ಮಡಿಕೊಂಡಿದ್ದೆ, ಒಂದು ಮೂರುವರೆ ವರ್ಷ ಆಯಿತು, ಮೂರುವರೆ ವರ್ಷ.
ನೀನು ರೆಡಿ ಮಾಡಿಸ್ತೀನಿ, ಕೂತ್ಕೋ.
ಏನು ರೆಡಿ ಮಾಡಿಸಿದನೋ, ಏನು ರೆಡಿ ಮಾಡಿಸಿದಂತೆ?
ಹ್ಞೂ, ಅಲ್ಲೆಲ್ಲ ರೆಡಿ ಮಾಡಿಸು. ಹ್ಞೂ.
ಬರೀ ಇಲ್ದೇ ಇರೋದೇ ಮಾತಾಡಿದ್ರೆ ಕೈ ಕಾಲ ಮುರಿದಾಕೊಡ್ಬೇಕು ಅನ್ನಿಸ್ತದೆ ಹಂಗೆಯ. ಹಾಂ.